ಕುಸಿಯುವ ಭೀತಿಯಲ್ಲಿ ಪಾಂಬೂರು ಅಣೆಕಟ್ಟು ಸಹಿತ ಸೇತುವೆ, ಅಕ್ರಮ ಮರಳುಗಾರಿಕೆಗಿಲ್ಲ ಇಲ್ಲಿ ತಡೆ. ಬೆಳ್ಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಪನಾಶಿನಿ ಹೊಳೆಯಲ್ಲಿ ನಡೆಯುತ್ತಿರುವ ಅಕ್ರಮ ಮರಳುಗಾರಿಕೆ ದೆಸೆಯಿಂದ ಸಂಪರ್ಕ ಸೇತುವೆ ಹಾಗೂ ರೈತರ ಜೀವನಾಡಿ ಅಣೆಕಟ್ಟು ಕುಸಿಯುವ ಆತಂಕದಲ್ಲಿದೆ. ಕೆರೆ, ಹಳ್ಳ, ತೊರೆಗಳಲ್ಲಿ ಮಾತ್ರ ಮರಳುಗಾರಿಕೆ ಮಾಡುವುದಕ್ಕೆ ಅವಕಾಶವಿದ್ದರೂ, ಇಲ್ಲಿ ಗಣಿ ಇಲಾಖೆಯ ವರಪ್ರಸಾದ ಎಂಬಂತೆ ಪಾಪನಾಶಿನಿ ಹೊಳೆಯಲ್ಲೂ ಅವಕಾಶ ಕಲ್ಪಿಸಲಾಗಿದೆ. ಗ್ರಾಮ ಪಂಚಾಯಿತಿ ಪಿಡಿಒ ಟ್ರಿಪ್ ಶೀಟ್ ನೀಡಿ ಕಾನೂನುಬದ್ಧ ಮರಳುಗಾರಿಕೆಗೆ ಒತ್ತು ನೀಡಬೇಕಾಗಿದ್ದರೂ, ಇಲ್ಲಿ ಯಾವುದೇ ರೀತಿಯ ಕಾನೂನುಬದ್ಧ ಮರಳುಗಾರಿಕೆಗೆ ನಡೆಯುತ್ತಿಲ್ಲ. ಬದಲಾಗಿ ಗುರುತು ಮಾಡಿದ ಸ್ಥಳ ಬಿಟ್ಟು ಸೇತುವೆ ಬುಡ ಸಹಿತ ಅಣೆಕಟ್ಟಿನ ಬುಡದಲ್ಲೇ ಅಪಾಯಕಾರಿ ಕಾನೂನು ಬಾಹಿರವಾಗಿ ಹೊರ ರಾಜ್ಯದ ಕಾರ್ಮಿಕರನ್ನು ಬಳಸಿಕೊಂಡು ಸೇತುವೆಗೆ ಅತಿ ಸಮೀಪದಲ್ಲೇ ಮೂರು ಡಕ್ಕೆಗಳನ್ನು ನಿರ್ಮಿಸಿ ರಾತ್ರಿ ಹಗಲೆನ್ನದೆ ಮರಳುಗಾರಿಕೆ ನಡೆಸುತ್ತಿದ್ದಾರೆ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಕಾನೂನು ಬಾಹಿರವಾಗಿ ಮರಳುಗಾರಿಕೆ ನಡೆಯುತ್ತಿರುವ ಬಗ್ಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಲ್ಲಿ ದೂರಿದಾಗ ಅವರು ಬೇರೆಯವರು ಮಾಡಿದರೆ ನೀವ್ಯಾಕೆ ಹೊಟ್ಟೆಕಿಚ್ಚು ಪಡುತ್ತೀರಾ, ನೀವು ಕೂಡ ಮಾಡಿ ಎಂಬುದಾಗಿ ತನ್ನ ಜವಾಬ್ದಾರಿ ಮರೆತು ಬೆಳ್ಳೆ ಗ್ರಾಮ ಪಂಚಾಯಿತಿಯ ಪಿಡಿಒ ಆನಂದ ಕುಲಕರ್ಣಿ ಮಾತನಾಡುತ್ತಾರೆ ಎಂಬುದಾಗಿ ಸ್ಥಳೀಯ ನಿವಾಸಿ ಪ್ರಿನ್ಸಿ ಸಿಕ್ವೇರ ಆರೋಪಿಸಿದ್ದಾರೆ.
ಅಮಾಸೆ ಗರಿಯದಲ್ಲಿ ಇಲ್ಲಿ ಸಂಕದ ಬದಿಯಲ್ಲಿ ಕಾನೂನು ಪ್ರಕಾರ ಇನ್ನೂರು ಮೀಟರ್ ಮೇಲೆ ಮುನ್ನೂರು ಮೀಟರ್ ಕೆಳಗೆ ಕಾನೂನು ಪ್ರಕಾರ ಹೊಯ್ಗೆ ತೆಗಿಲಿಕ್ಕೆ ಕಾರಣ ಇದು ಎಂತ ಅಂತ ಗೊತ್ತಿಲ್ಲ. ಸಂಕದ ಬದಿಗೆ ಐದು ಮೀಟರ್ ಮತ್ತು ಮೂವತ್ತು ಮೀ ಐವತ್ತು ಮೀಟರ್ ಸಹ ಇಲ್ಲ. ಅನಗತ್ಯವಾಗಿ ಹೊಯ್ಗೆ ತೆಗ್ತಾ ಇದ್ದಾರೆ. ಬೆಳ್ಳೆ ಪಿ ಡಿ ಅವರ ಹತ್ರ ಹೇಳಿದರೆ ಅವರು ನೀವು ಸಹ ಮಾಡಿ, ನೀವು ಸಹ ಮಾಡಿ ಅಂತ ಹೇಳ್ತಾರೆ. ನೀವು ಸಹ ಮಾಡಿ, ನೀವು ಸಹ ಮಾಡಿ. ಒಂದು ಸಂಕದಲ್ಲಿ ಒಂದು ಡಕ್ ನದಿಯ ಬದಿಯಲ್ಲಿ ಸಂಕದ ಬದಿಯಲ್ಲಿ ಇಂಥ ಮೂರು ಡಕ್ಕೆ ಮಾಡಿದ್ದಾರೆ. ಮೂರು ಡಕ್ಕೆ ಮಾಡಿ ಹೊಯ್ಗೆ ತೆಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾರು? ಡಂಕೆ ಬ್ರಿಡ್ಜ್ ಬ್ರಿಡ್ಜ್ ಹೋದರೆ ಕಾರಣ ಯಾರು? ಇದಕ್ಕೆ ಬ್ರಿಡ್ಜ್ ಹೋದರೆ ಕಾರಣ ಯಾರು? ಹಾಂ, ನಾವು ಪಟ್ಟೆಲೆಯನ್ನು ಜಾಗ ಕೊಟ್ಟು ನಿಮಗೆ ಬ್ರಿಡ್ಜಿ ಬ್ರಿಡ್ಜಿಗೆ ದಾರಿ ಕೊಟ್ಟಿದ್ದು, ಹಾಂ, ಇವರಿಗೆ ಹೊಯ್ಗೆ ತೆಗಲಿಕ್ಕೆ ದಾರಿ ಕೊಟ್ಟಿದ್ದಲ್ಲ. ಇದು ಎಂಥದ್ದು? ಇದು ಎಂಥ ಕಾರಣ ಅಂತ ನಮಗೆ ಕೂಡಲೇ ತಿಳಿಸಬೇಕು ನೀವು. ಮತ್ತು ಇವರು ಮಾತನಾಡಿದರೆ ಪಿ ಡಿ ಒ ನಮಗೆ ನೀವು ಸಹ ಮಾಡಿ, ನೀವು ಸಹ ಮಾಡಿ, ನಿಮಗೇನು ಮಚ್ಚರ ಅಂತ ಹೇಳ್ತಾರೆ ಅವರು. ಹಾಂ, ಪಿ ಡಿ ಅವರು ಅದೇ ಕಾನೂನು ಮಾತನಾಡುವುದು ನಮಗೆ. ನಿಮಗೇನು ಮಚ್ಚರ?
ಎಲ್ಲಿ ಎಲ್ಲಿ P D O?
Moodubelle P D O, Moodubelle panchayat P D O. ಹಾಂ, ನಿಮಗೇನು ಮಚ್ಚರ, ನಿಮಗೇನು ಮಚ್ಚರ ಅಂತ ಕೇಳ್ತಾರೆ ಅವರು. ಹಾಂ, ಇದಕ್ಕೆ ಯಾರು ಕಾರಣ? ನಾವು ಬಟ್ಟೆಯನ್ನು ಜಾಗ ಕೊಟ್ಟು ಇದೆಲ್ಲ ಅವರ ಬ್ರಿಡ್ಜ್ ಮಾಡಿದ್ದು ಸೊರಕೆ ಅವರು. ಹಾಂ,
ಎಷ್ಟೊತ್ತು ಎಷ್ಟೊತ್ತಿಗೆ ಮರಳುಗಾರಿಕೆ ಆಗ್ತದೆ ಇಲ್ಲಿ?
ಮರಗಳಿಗೆ ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ ಮರಗಳಿಗೆ ಟ್ರಿಪ್ ಚಿಟ್ಟು ನಾಲ್ಕು ಗಂಟೆ ಕೈದು ನಾಲ್ಕು ಗಂಟೆಗೆ ಪಿ ಡಿ ಅವರದ್ದು ಕೇಳಿದರೆ ನಾಲ್ಕು ಟೆಂಪೋ ಹೋಗಿದೆ, ಮೂರು ಟೆಂಪೋ ಹೋಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇಡೀ ದಿವಸ ಹೊಯ್ಗೆನೆ, ಹಾಂ, ಇಡೀ ದಿವಸ ಹೊಯ್ಗೆನೆ.
ಹ್ಞೂ
ಮತ್ತು ಡ್ಯಾಮು ಎಲ್ಲ ಬೀರು ಬಿಟ್ಟಿದೆ. ಡ್ಯಾಮು ಮೇಲೆ ಮೇಲೆ ಡ್ಯಾಮ್ ಬೀರಿ, ಕೆಳಗೆ ಆಣೆಕಟ್ಟು ಸಹ ಬೀರು ಬಿಟ್ಟಿದೆ. ಹಾಂ, ಜನರಿಗೆ ಹೋಗುವ ಸಮಸ್ಯೆ ಆಗ್ತದೆ ಇನ್ನು ಮುಂದೆ.
ಹಾಂ, ಹಲಗೆಲ್ಲ ತೆಗೆದು, ರಾತ್ರಿ ಹಲಗೆಲ್ಲ ತೆಗೆದು ನೀರು ಕೆಳಗೆ ಬಿಡ್ತಾರೆ. ಯಾರಂತ ಏನಂತ ಗೊತ್ತಾಗೋದಿಲ್ಲ ನಮಗೆ.
ಈ ಬಗ್ಗೆ ಪಿಡಿಒ ಅವರಲ್ಲಿ ಮಾತನಾಡಿಸಿದರೆ, ನಾವು ಯಾವುದೇ ಅಕ್ರಮ ಮರಳುಗಾರಿಕೆಗೆ ಅವಕಾಶ ನೀಡಿಲ್ಲ. ಅಕ್ರಮ ಆಗುತ್ತಿರುವ ವಿಡಿಯೋ ತುಣುಕು ನೀಡಿದರೆ ಕ್ರಮ ಕೈಗೊಳ್ಳುತ್ತೇವೆ. ನಾವು ಗಣಿ ಇಲಾಖೆಯವರು ತೋರಿಸಿದ ಜಾಗದಲ್ಲೇ ಮರಳುಗಾರಿಕೆ ನಡೆಸಲು ಅನುಮತಿಸಿದ್ದೇವೆ. ಸೇತುವೆ ಪಕ್ಕದಲ್ಲಿ ನಿರ್ಮಾಣ ಮಾಡಿದ ದಕ್ಕೆಯಾಗಲಿ, ಸೇತುವೆ ಬುಡ ಸಹಿತ ಅಣೆಕಟ್ಟು ಪ್ರದೇಶದಲ್ಲಿ ನಡೆಯುತ್ತಿರುವ ಕಾನೂನುಬಾಹಿರ ಮರಳುಗಾರಿಕೆಯ ಬಗ್ಗೆ ನನ್ನ ಗಮನಕ್ಕಿಲ್ಲ. ಬೀಟ್ ಪೊಲೀಸರು ಇದನ್ನೆಲ್ಲ ಗಮನಿಸುತ್ತಿದ್ದಾರೆ ಎನ್ನುವ ಮೂಲಕ ಕೇವಲ ಟ್ರಿಪ್ ಶೀಟ್ ನೀಡುವುದು ಮಾತ್ರ ನನ್ನ ಕೆಲಸ, ಉಳಿದವು ನನ್ನದಲ್ಲ ಎಂಬಂತೆ ಉತ್ತರಿಸುತ್ತಾರೆ ಪಿಡಿಒ ಆನಂದ ಕುಲಕರ್ಣಿ. ಈ ಪ್ರದೇಶದಲ್ಲಿ ಸಣ್ಣಪುಟ್ಟ ತೊರೆಗಳಿಲ್ಲ. ಆ ಕಾರಣದಿಂದ ಪಾಪನಾಶಿನಿ ಹೊಳೆಯಲ್ಲಿ ಮರಳುಗಾರಿಕೆಗೆ ಅವಕಾಶ ಕಲ್ಪಿಸಲಾಗಿದೆ ಎನ್ನುವ ಮೂಲಕ ಇಲ್ಲಿ ಯಾವುದೂ ಸರಿಯಾಗಿಲ್ಲ ಎಂಬುದನ್ನು ಸಾಬೀತುಪಡಿಸುತ್ತಿದೆ ಗಣಿ ಅಧಿಕಾರಿಯ ಮಾತು. ಟ್ರಿಪ್ ಶೀಟ್ ನೀಡುವ ಪಿಡಿಒ ಎಲ್ಲವನ್ನೂ ಗಮನಿಸಬೇಕಾಗಿದೆ. ನಾವು ಅನುಮತಿಸುವುದು ಗ್ರಾಮ ಪಂಚಾಯಿತಿಗೆ ವಿನಃ ಜನರಿಗಲ್ಲ. ಈ ನಿಟ್ಟಿನಲ್ಲಿ ಓರ್ವ ಸರ್ಕಾರಿ ಅಧಿಕಾರಿಯಾಗಿ ಅವರ ಕರ್ತವ್ಯ ಅವರು ಮಾಡಬೇಕಾಗಿದೆ. ಹಾಗಂತ ನಾವು ಸುಮ್ಮನಿರೋಲ್ಲ. ಸ್ಥಳ ಪರಿಶೀಲನೆ ನಡೆಸಿ ತಪ್ಪು ನಡೆದಿದ್ದೇ ಆದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆ ವ್ಯಕ್ತಪಡಿಸಿದ್ದಾರೆ ಗಣಿ ಅಧಿಕಾರಿ ಹಾಜಿರಾ. ಯಾವುದೇ ಕಾರಣಕ್ಕೆ ಯಾರಿಂದಲೋ ತಪ್ಪಾಗಿ ಇಲ್ಲಿ ಮರಳುಗಾರಿಕೆ ನಿರಂತರವಾಗಿ ನಡೆದರೆ ನೂರಾರು ರೈತ ಕುಟುಂಬಗಳ ಜೀವನಾಡಿ ಅಣೆಕಟ್ಟು ಕುಸಿಯುವುದರಲ್ಲಿ ಸಂಶಯವಿಲ್ಲ. ಬೇರೆ ಬೇರೆ ಕೃಷಿ ಚಟುವಟಿಕೆಗಳಿಗೆ ಈ ಅಣೆಕಟ್ಟಿನ ನೀರೇ ಆಧಾರ ಒಂದು ಕಡೆಯಾದರೆ, ಈ ಹೊಳೆ ಹರಿಯುವ ಏಳು ಕಿಲೋಮೀಟರ್ ಉದ್ದಕ್ಕೂ ಬರುವ ನೂರಾರು ಕುಟುಂಬಗಳ ಕುಡಿಯುವ ನೀರಿನ ಬಾವಿ ಅಂತರ್ಜಲ ಏರಿಕೆಗೆ ಈ ಹೊಳೆಯ ನೀರೇ ಆಧಾರವಾಗಿದೆ. ಈ ಬಗ್ಗೆ ಸಂಬಂಧಿತ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಳ್ಳುವ ಅಗತ್ಯ ಇದೆ ಎಂಬುದು ಈ ಭಾಗದ ರೈತರ ಒಕ್ಕೊರಲ ಮಾತು.